ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಈಗ ಬಹಳಷ್ಟು ಮಂದಿ ಪಾಲಕರಿಗೆ ಸ್ವಲ್ಪ ಸ್ಕಾಲರ್ಶಿಪ್ ಬಗ್ಗೆ ಗೊಂದಲ ಇದೆ. ಸೊ ಸ್ಕಾಲರ್ಶಿಪ್ ಬಗ್ಗೆ ನಮ್ಮ ಸಹೋದ್ಯೋಗಿ ಸಹೋದರಿ ಯಾರಂತ ಪ್ರೀತಿ ಮೇಡಮ್ ಅವ್ರು ಒಂದೆರಡು ಮಾತು.
ಅತ್ಯಂತ ಕ್ರಿಯಾಶೀಲ ಉತ್ಸಾಹಿ ಪ್ರಧಾನ ಗುರುಗಳಾದಂತಹ ಶ್ರೀಯುತ ಎಸ್ ಬಿ ಪಾಟೀಲ್ ಸರ್ ಅವರೇ, ಹಾಗೆ ಅದೇ ರೀತಿಯಾಗಿ ಇದೇ ವರ್ಷ SDMC ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವಂತಹ ತರುಣ ಉತ್ಸಾಹಿ ಯುವಕರಾದಂತಹ ಶ್ರೀಯುತ ತುಂಗಳವರೇ, ಅದೇ ರೀತಿಯಾಗಿ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದಂತಹ ಶ್ರೀಯುತ I B Ghatta sir ಅವರೇ ಹಾಗೂ ಇನ್ನೋರ್ವ SDMCಯ ಸದಸ್ಯರಾದಂತಹ ಶ್ರೀಮತಿ ಶ್ವೇತಾ ಅವರೇ ಹಾಗೂ ಇಲ್ಲಿ ಸೇರಿದಂತಹ ಎಲ್ಲ ಪಾಲಕರೇ ಹಾಗೂ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು, ಇವತ್ತಿನ ದಿನ 2025 ಮತ್ತು 26ನೇ ಸಾಲಿನ ಪ್ರಥಮವಾದಂತಹ ಒಂದು ಪಾಲಕರ ಸಭೆಯನ್ನು ಕರೆದಿದ್ದೇವೆ. ತಾವೆಲ್ಲರೂ ಕೂಡ ಬಹಳ ಉತ್ಸಾಹದಿಂದ ಈ ಒಂದು ಸಭೆಗೆ ಆಗಮಿಸಿದರಿ. ಮೊಟ್ಟ ಮೊದಲಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನ ಮತ್ತೊಮ್ಮೆ ನಾನು ಬಯಸ್ತೇನೆ. ಅದೇ ರೀತಿಯಾಗಿ ನಾವೊಂದು ಮಾತನ್ನು ಹೇಳ್ತೇವೆ, ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನವೇ ಧನ್ಯರು. ಯಾಕಂದ್ರೆ ಮನೆಯೊಳಗ ತಂದೆ ತಾಯಿ ಪಾತ್ರ ಎಷ್ಟು ಮುಖ್ಯದ ಅಂದ್ರೆ ಮಕ್ಕಳ ಜೀವನವನ್ನ ರೂಪಿಸುವಲ್ಲಿ ಅದನ್ನ ನಾವು ಕೇವಲ ಪದಗಳಲ್ಲಿ ಹೇಳೋದಕ್ಕೆ ಆಗೋದಿಲ್ಲ. ಅದನ್ನ ನಾವೇನ್ ಮಾಡ್ಬೇಕಂದ್ರ ನಮ್ಮ ಹಿರಿಯರು ಅದನ್ನ ರೂಢಿಸ್ಬಿಟ್ಟಾರ ನಮಗ. ಯಾವ ರೀತಿ ನಾವು ಮನೆಯೊಳಗೆ ಸಂಸ್ಕಾರವನ್ನ ಹಾಕ್ಬೇಕು, ಅದರಿಂದ ನಾವು ಯಾವ ರೀತಿ ನಾವು ಉತ್ತಮವಾಗಿ ನಾವು ಮಕ್ಕಳನ್ನ ತಯಾರು ಮಾಡ್ಬೋದು, ಸಮಾಜಕ್ಕೆ ನೀಡ್ಬೋದು ಅಂತ. ಅದೇ ರೀತಿ ನಮ್ಮ ಭಾರತೀಯ ಸಂಸ್ಕೃತಿ ರೂಪುಗೊಂಡದ. ಅದನ್ನ ನಾವ್ ಏನಾಗ್ಬೇಕಾಗಿದೆ ಅಂದ್ರೆ ಈಗ ಮತ್ತೊಮ್ಮೆ ಅದನ್ನ ನಾವು ಮೆಲುಕು ಹಾಕಿ ನೆನಪಿಸ್ಕೊಳ್ಬೇಕಾದಂತ ಪ್ರಸಂಗ. ಯಾಕಂದ್ರ ಮಕ್ಕಳನ್ನ ಬಿಟ್ಟು ಎಲ್ಲರೂ ಈಗ ಪಾಲಕರು ಹೊರಗೆ ಹೋಗ್ತಿರ್ತಾರ, ತಂದೆನೂ ದುಡಿತಿರ್ತಾರ, ತಾಯಿನೂ ದುಡಿತಿರ್ತಾರ. ಇಂಥ ಪ್ರಸಂಗದೊಳಗೆ ಮಕ್ಕಳನ್ನ ನಾವು ಅತ್ಯಂತ ಕಾಳಜಿ ವಹಿಸೋಕ್ ಆಗೋದಿಲ್ಲ. ಆದ್ರೂ ಕೂಡ ನಾವೇನ್ ಮಾಡ್ಬೇಕಾಗ್ತದ, ಮಕ್ಕಳನ್ನ ನಮ್ಮ ಆಸ್ತಿ, ನಾವೇನೇ ಆಸ್ತಿ ಮಾಡಿಟ್ರು ಆ ಆಸ್ತಿಯನ್ನು ಕಾಪಾಡಿಕೊಂಡು ಹೋದಂತವ್ರು ನಮ್ಮ ಮಕ್ಕಳು, ಅಥವಾ ಮುಂದೆ ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋರು, ಅಥವಾ ಅದನ್ನ ಉತ್ತಮ ರೀತಿಯಲ್ಲಿ ಕಾಪಾಡಿಕೊಂಡು ಹೋಗೋರು ನಮ್ಮ ಮಕ್ಕಳಂದ್ರ ನಿಜವಾದ ಆಸ್ತಿ ನಮ್ಮ ಮಕ್ಕಳು. ಅದಕ್ಕಾಗಿ ನಾವ್ ಏನ್ ಮಾಡ್ಬೇಕಾಗ್ಯದ, ತಂದೆ ಆಗಿರ್ಬೋದು ತಾಯಿ ಆಗಿರ್ಬೋದು, ನೀವಿಬ್ರು ಕೆಲಸ ಮಾಡ್ತಿದ್ರು ಕೂಡ ಮಕ್ಕಳಿಗೆ ಏನ್ ಮಾಡ್ಬೇಕಾಗ್ತದ, ನೀವು ಸಮಯವನ್ನು ಕೊಡ್ಬೇಕು. ಮೊದಲನೇದಾಗಿ ನಿಮ್ಮ ಅಮೂಲ್ಯವಾದ ಸಮಯ. ಯಾಕಂದ್ರೆ ನೀವು ಮಕ್ಕಳ ಜೊತೆ ಸಮಯವನ್ನು ಹಂಚ್ಕೊಂಡ್ರೆ ಅವ್ರ ಭವಿಷ್ಯನ ಭವ್ಯ ಭವಿಷ್ಯತ್ತಕ್ಕೆ ನೀವು ಅಡಿಪಾಯ ಇಟ್ಟಂಗ. ಆಮೇಲೆ ನಾಳೆ ನೀವು ವಯಸ್ಸಾದ ಕಾಲಕ್ಕೆ ನಿಮ್ಮ ಮಕ್ಕಳು ನಿಮ್ಗೆ ಸಮಯವನ್ನು ಕೊಡ್ತಾರೆ. ನಾವು ನಮ್ಮ ಮಕ್ಕಳಿಗೆ ಸಮಯವನ್ನು ಕೊಟ್ಟ ಅವರ ಭವಿಷ್ಯವನ್ನು ರೂಪಿಸಿದ್ರೆ ನಾಳೆ ನಮಗೂ ಅವ್ರ ಸಮಯವನ್ನು ಕೊಡ್ತಾರ. ನಮಗ ಇವ್ರು ಹಿರಿಯರು, ಮನಿ ಹಿರಿಯರು ಅಂತ ನಮ್ಮನ್ನ ನೋಡ್ತಾರ, ಇವ್ರು ಮುದುಕರಂತ ನಮಗ್ ನೋಡೋದಿಲ್ಲ ಅವಾಗ.
ಅದೇ ರೀತಿಯಾಗಿ ಈಗ ನಾವು ಬಂದ ಕೂಡಲೇ ಶಾಲೆಯಲ್ಲಿ ಎದುರಿಸುವಂತ ಮೊಟ್ಟ ಮೊದಲ ಸಮಸ್ಯೆ ಅಂದ್ರೆ, ನಾವೆಲ್ಲ ಶಿಕ್ಷಕರು ಸಾಕಷ್ಟು ಕೆಲಸ ಮಾಡಿರ್ತೇವೆ. ಹೇಳಿದ್ರು ಈಗ ಸಿದ್ದರೂಪನವ್ರು ಸರ್ ಸಾಕಷ್ಟು ಶಾಲೆಯಲ್ಲಿ ಸಿಗುವ ಸೌಲಭ್ಯಗಳ ಬಗ್ಗೆ ಹೇಳಿದ್ರು. ನಮ್ಮ ಶಿಕ್ಷಕರು ಹೆಂಗ್ ಕಾಂಪಿಟೇಷನ್ ಮೇಲೆ ಕೆಲಸ ಮಾಡ್ತಾರ ಅನ್ನೋದನ್ನ ಹೇಳಿದ್ರು. ಯಾಕ ಎಲ್ಲರಲ್ಲಿ ಏನಂದ್ರೆ ನನ್ ಕ್ಲಾಸ್ ಚಲೋ ಆಗ್ಬೇಕು, ನಿನ್ ಕ್ಲಾಸ್ ಚಲೋ ಆಗ್ಬೇಕು, ನನ್ ಮಕ್ಕಳು ಸುಧಾರಿಸ್ಬೇಕು, ನಿಮ್ ಮಕ್ಕಳು. ನಿಜವಾಗ್ಲೂ ನಮ್ಮಲ್ಲಿ ಹೆಮ್ಮೆ ಪಡುವಂತ ಅಂಶ, ಎಲ್ಲ ಶಿಕ್ಷಕರು ಎಲ್ಲ ಶಿಕ್ಷಕಿಯರು ಎಲ್ಲರೂ ಡಬಲ್ ಡಿಗ್ರಿ ಆದವರದಾರ, ಇನ್ನೂ ಕೂಡ ಅವ್ರು ಕಲಿತಾ ಇರ್ತಾರೆ ಮನಿಯೊಳಗ. ನಾ ಏನಾದ್ರೂ ಮಕ್ಕಳಿಗೆ ನಾವು ಹೊಸದನ್ನ ಹೇಳ್ಬೇಕು ನಾಳೆ. ಇವತ್ತು ನಾ ಇದನ್ನ ಇದ್ ಮಾಡತ್ತಂದ್ರೆ ನಾಳೆ ಅದಕ್ಕೆ ಪೂರಕವಾದಂತ ಅಭ್ಯಾಸವನ್ನ ನಾ ಏನ್ ಹೇಳಿ ಅದನ್ನ ನಾ ತಯಾರಿ ಮಾಡ್ಕೊಂಡ್ ಬರ್ಬೇಕು. ಈ ರೀತಿ ತಯಾರಿ ಮಾಡ್ಕೊಂಡ್ ಮಾಡ್ಕೊಂಡ್ ಬಂದ್ ಹೇಳುವಂತ ಶಿಕ್ಷಕರಾದ ದಯವಿಟ್ಟು ನಾವೆಲ್ಲರೂ ಏನ್ ಮಾಡ್ಬೇಕು, ಅದ್ರ ಸದುಪಯೋಗ ತಗೊಳ್ರಿ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ನಾವು ಬಂದು ಮೊಟ್ಟ ಮೊದಲೇ ಎದುರಿಸೋ ಸಮಸ್ಯೆ ಅಂದ್ರೆ ಮಕ್ಕಳಿಗೆ ನಾವ್ ಏನ್ ಮಾಡ್ತೇವೆ, ಸೇತು ಬಂಧ ಅಂತ 15 ದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ ನಾವು. ಯಾಕಂದ್ರೆ ಹಿಂದಿನ ತರಗತಿ ಮತ್ತು ಈ ಮುಂಬರುವ ತರಗತಿಗೆ ನಾವು ಏನ್ ಮಾಡ್ಬೇಕಾಗ್ತದೆ ಅಂದ್ರೆ ಲಿಂಕ್ ಅನ್ನು ಕಲ್ಪಿಸ್ಕೊಡ್ಬೇಕಾಗಿರ್ತದ. ಹಿಂದೆ ಕಲಿತ ವಿಷಯಕ್ಕೂ ಈಗಿನ ವಿಷಯಕ್ಕೂ ನಾವು ಸಂಬಂಧವನ್ನ ಕಲಿಸೋದಕ್ಕ, ಹಿಂದಿನ ವಿಷಯವನ್ನ ನೆನಪಿಸೋದಕ್ಕ ನಾವು 15 ದಿವಸ ಹಿಂದಿನ ವರ್ಷದ ಅಭ್ಯಾಸವನ್ನ ಮಾಡ್ತಿರ್ತೇವೆ. ಹಿಂಗಾಗಿ ಕೆಲವರು ಕೇಳ್ತಾರೆ ಪಾಲಕರು ಬಂದು, ಟೀಚರ್ ಇನ್ನ ಅಭ್ಯಾಸ ಶುರುವಾಗಿಲ್ರಿ, ಇನ್ನ ಹುಡುಗರು ಅಭ್ಯಾಸ ಮಾಡಾತಿಲ್ರಿ. ಆದ್ರೆ ನಾವು ಮಾಡ್ತಿರೋದು ಮಕ್ಕಳಿಗೆ ನೆನಪಿಸುವಂತ ಕಾರ್ಯ, ಹಿಂದಿನ ವರ್ಷ ಆದದ್ದನ್ನ ನೆನಪಿಸುವಂತ ಕಾರ್ಯ ಅಷ್ಟೇ ಅಲ್ಲದೆ ಮತ್ತೊಂದು ಏನ್ ಸಮಸ್ಯೆ ಎದುರಿಸ್ತೇವೆ ಅಂದ್ರೆ, ನಾವು ಸಾಕಷ್ಟು ಸೂಟಿ ಒಳಗ್ ನಿಮ್ಗೆ ಮಕ್ಕಳಿಗೆ ಹೋಮ್ವರ್ಕ್ ಕೊಟ್ಟು ಹೋಗಿರ್ತೀವಿ, ಇದನ್ನ ಮಾಡ್ಕೊಂಬರ್ರಿ ಅಂತ. ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ರು ಮಾಡೋದಿಲ್ಲ. ಬಂದ್ರೆ ಮತ್ತು ಮಕ್ಳು ಏನ್ ಮಾಡ್ತಾರೆ, ಎಲ್ಲ ಮರ್ತ್ ಬಂದ್ಬಿಟ್ಟಿರ್ತಾರೆ. ಅದು ಅವ್ರ ತಪ್ಪಲ್ಲ, ಯಾಕಂದ್ರೆ ಮರೆವು ಅನ್ನೋದು ಸಹಜ ಗುಣ. ಮರೆವು ಅನ್ನೋದು ಚಿಕ್ಕವರಿಂದ ಹಿಡಿದು ದೊಡ್ಡವರು ಇರುವಂತ ಸಹಜ ಗುಣ ಮರೆಯೋದು. ಆದ್ರೆ ಅದನ್ನ ಏನ್ ಮಾಡ್ಬೇಕು, ಮಕ್ಕಳು ಮರೆತು ಬಂದಿರ್ತಾರೆ ಅಂದಾಗ ಅದನ್ನ ನೆನಪಿಸುವಂತ ಕಾರ್ಯದೊಳಗೆ ನಾವು ಮಗ್ನರಾಗಿರ್ತೀವಿ. ಮತ್ತೊಂದಂದ್ರ ಈ ವರ್ಷ ಮತ್ತೊಂದ್ ಏನ್ ಆಗೈತೆ ಅಂದ್ರೆ, ನಮ್ಮ SSLC result ನಮ್ಮ belagavi ಜಿಲ್ಲೆದು ಅತ್ಯಂತ ಕಡಿಮೆ ಆಗಿರೋದ್ರಿಂದ ನಮ್ಮ ಮಾನ್ಯ DDPI madam ಅವರು ಬಹಳ ಒಂದು ಪ್ರಾಥಮಿಕ ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಾ ಇದ್ದಾರೆ. ಅದಕ್ಕ 2028ರವರೆಗೆ ನಾವು FLN ವರ್ಷ ಅಂತ ಆಚರಣೆ ಮಾಡತ್ತೇವಿ. ಅಂದ್ರೆ ಫೌಂಡೇಶನಲ್ ಲಿಟ್ರಸಿ ಅಂಡ್ ನ್ಯೂಮರಸಿ. ಮಕ್ಕಳಿಗೆ ಮೂಲಭೂತವಾಗಿ ಏನ್ ಬರ್ಬೇಕು, ಓದು ಬರ್ಬೇಕು, ಬರಹ ಬರ್ಬೇಕು. ಕೇವಲ ಓದು ಬಂದ್ರಾಗಿಲ್ಲ, ಓದಿದ್ದು ನಾವು ಬರಿಬೇಕು. ಅವ್ನ ಹೆಸರು ಹೇಳ್ತಾರ, ನನ್ನ ಹೆಸರು ಇದಂತ, ಆ ಹೆಸರನ್ನ ಹೋಗಿ ಬರಿಬೇಕು ಅವ್ರು ತಪ್ಪಿಲ್ದಂಗ. ಅದೇ ರೀತಿ ಕೂಡ್ಸೋದು, ಕಳೆಯೋದು, ಗುಣಾಕಾರ, ಭಾಗಾಕಾರ ಇಂಥ ಸರಳ ಕ್ರಿಯೆಗಳನ್ನ ಮಾಡಾಕ್ ಬರ್ಬೇಕು. ಅದನ್ನ ನಾವು ನೆನಪಿಸ್ಕೊಡ್ತಿರ್ತೇವೆ. ಈಗ ಇನ್ನೂ 2028ರವರೆಗೂ ಇದು ಮುಂದುವರಿತಿರ್ತಾರೆ. ಅದನ್ನ ದಯವಿಟ್ಟು ಪಾಲಕರು ನಮ್ಗೆ ಸಹಕಾರವನ್ನು ಕೊಡ್ಬೇಕು ನೀವು ಮೊಟ್ಟ ಮೊದಲನೇದಾಗಿ. ಯಾಕಂದ್ರೆ ಒಂದು ತರಗತಿ ಒಳಗ ಜಾಣ ಮಕ್ಕಳು ಇರ್ತಾರ, ಸ್ವಲ್ಪ ನಿಧಾನಗತಿ ಮಕ್ಕಳು ಇರ್ತಾರ, ಅತ್ಯಂತ ಏನು ಬರ್ದಂತ ವಿದ್ಯಾರ್ಥಿಗಳು ಇರ್ತಾರ. ಎಲ್ಲರನ್ನೂ ನಾವು ಸರಿದೂಗಿಸ್ಕೊಂಡು ಹೋಗ್ಬೇಕಾಗಿರ್ತಾರ. ನಾವ್ ಎಲ್ಲವನ್ನು ಈ ವರ್ಷದ ಅಭ್ಯಾಸವನ್ನು ಅವ್ರಿಗೆ ಹೇಳ್ತೇವಿ. ಆಮೇಲೆ ಇನ್ನೂ ಏನು ಬರ್ದೇ ಇದ್ದಂತ ಮಕ್ಕಳಿಗೆ ಅವ್ರಿಗೆ ಮೂಲ ಕ್ರಿಯೆಗಳನ್ನಾಗ್ಲಿ ಅಥವಾ ಮೂಲಾಕ್ಷರಗಳನ್ನಾಗಿ ಕಲಿಸಿ ಅದರೊಳಗೆ ಅವರನ್ನ ಮುಂದೆ ತರುವಂತ ಕಾರ್ಯವನ್ನು ಮಾಡ್ತಿರ್ತೀವಿ. ನಿಧಾನಗತಿಯ ಮಕ್ಕಳಿಗೆ ಒತ್ತು ಕೊಟ್ಟು ಅವರು ಸ್ವಲ್ಪ ಸ್ಪೀಡಾಗಿ ಮುಂದೆ ಹೋಗ್ಲಿ ಅನ್ನುವಂತ ಕಾರ್ಯವನ್ನು ಮಾಡ್ತಿರ್ತೀವಿ. ಈ ಮೂರೂ ಗುಂಪಿನ ಮಕ್ಕಳನ್ನ ನಾವು ಸರಿದೂಗಿಸುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಹುಷಾರಿದ್ದವ್ರ ಪೇರೆಂಟ್ಸ್ಗೆ ಏನ್ ಅನಿಸ್ತೈತಿ, ಏ ಟೀಚರ್ ಇದೇ ರೀತಿ ಬರೇ ಹೋಮ್ವರ್ಕ್ ಇದ್ದ ಕೊಡಾತಾರಲ್ಲ ಯಾಕಂತ.
ಅದ್ರೊಳಗೂ ನಾವು ಸ್ವಲ್ಪ ಮಾರ್ಪಾಟ್ ಮಾಡ್ಕೋತೀವಿ, ಅಂತ ಹುಡುಗರು ಬೇರೆ ಹೋಮ್ವರ್ಕ್ ಕೊಡ್ತೇವಿ, ಸ್ವಲ್ಪ ನಿಧಾನಗತಿ ಮಕ್ಕಳಿಗೆ ಬೇರೆ ಕೊಡಕ್ ಟ್ರೈ ಮಾಡ್ತೇವಿ, ಮತ್ತ ಮಾಡತ್ತೇವಿ ಈಗಾಗ್ಲೇ. ಮತ್ತ ಮೂಲ ಒಂದು ಅಕ್ಷರಗಳು ಬರ್ದೇ ಇದ್ದಂತ, ಮೂಲ ಕ್ರಿಯೆಗಳು ಬರ್ದೇ ಇದ್ದಂತ ಮಕ್ಕಳಿಗೆ ಅದಕ್ಕೆ ಸಂಬಂಧಪಟ್ಟಂತ ಅಭ್ಯಾಸವನ್ನು ಕೊಡ್ತಾ ಇದ್ದೀವಿ. ಅದನ್ನು ನಾವು ಸರದಿಸ್ಕೊಂಡು ಹೋಗ್ತೇವೆ. ನಿಮಗೆಲ್ಲರೂ ಒಂದು ಕಲ್ಪನೆಗಿರ್ಲಿ, 2028ರವರೆಗೆ ನಾವು FLN ವರ್ಷವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಒಂದು ಕ್ರಿಯಾಯೋಜನೆ, ನಮ್ಮ ಅಭ್ಯಾಸದ ಒಂದು ಕ್ರಿಯಾಯೋಜನೆ ನಡೀತಾ ಇರ್ತದೆ. ನಿಮ್ಮ ಸಹಕಾರ ಬಹಳ ಮುಖ್ಯ. ಇಲ್ಲಿವರೆಗೂ ಕೂಡ ನೀವು ಸಾಕಷ್ಟು ಸಹಕಾರವನ್ನ ನಮಗೆ ಕೊಟ್ಟಿದ್ದೀರಿ. ನಿಮ್ಮ ಒಂದು ಸಹಕಾರದಿಂದ ನಾವು ಇಷ್ಟೆಲ್ಲ ಒಂದು ಶಾಲೆ ಒಳಗೆ ನಾವು ಏನೇ ಅಭಿವೃದ್ಧಿ ಮಾಡಿದ್ರು ಅಥವಾ ಏನೇ ನಮ್ಮ ಮಕ್ಕಳ ಸಾಧನೆ ಮಾಡಿದ್ರು ಕೂಡ ನಿಮ್ಮ ಸಹಕಾರ ಬಹಳ ಇದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ನಿಮ್ಮನ್ನ ಅಭಿನಂದಿಸ್ತೀವಿ ಮೊಟ್ಟ ಮೊದಲಿಂದ. ಅದೇ ರೀತಿ ಮುಂದೆ ಅಂದ್ರೆ ಈಗ ಸಾಕಷ್ಟು ಶಾಲೆಯಲ್ಲಿ ಸಿಗುವಂತ ಸೌಲಭ್ಯಗಳ ಬಗ್ಗೆ ಜುಟ್ನಾ ಸರ್ ಹೇಳಿದ್ರು. ಆಮೇಲೆ ಡವಳೆ ಸರ್ ಅವರು ಏನ್ ಹೇಳಿದ್ರು, ನಮ್ಮ ಮಕ್ಕಳು ಈಗ ಯಾವ ರೀತಿ NMMS exam ಒಳಗಾಗ್ಲಿ ಬಂದಾಗ ಎಂತ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ತಾರೆ, ಅವ್ರಿಗೆ ಎಷ್ಟು ಸ್ಕಾಲರ್ಶಿಪ್ ಬರ್ತದ ಅಂತ ಹೇಳಿದ್ರು. ಈಗ ಸಾಕಷ್ಟು ನಾವು ಮಕ್ಕಳಿಗೆ ಪಠ್ಯ ಪುಸ್ತಕಗಳನ್ನು ಕೊಡ್ತೇವಿ. ಅದೇ ರೀತಿ ನಾವ್ ಏನ್ ಮಾಡ್ತೇವಿ, ಪಠ್ಯ ಪುಸ್ತಕಗಳಾದ ಬಟ್ಟೆಗೆ ಸಮವಸ್ತ್ರಗಳನ್ನು ಕೊಡ್ತೇವಿ. ಅದ್ರ ಜೊತೆ ಶೂ ಸಾಕ್ಸ್ ಈ ವರ್ಷ ಇನ್ನೂ ಬಂದಿಲ್ಲ, ಬಂದ್ ಬಳಕ ಕೊಡ್ತೇವಿ. ಈ ಎಲ್ಲದರ ಜೊತೆಗೆ ನಾವ್ ಏನ್ ಮಾಡ್ತಾ ಇರ್ತೀವಿ ಅಂದ್ರೆ ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇರ್ತೀವಿ. ಸ್ಕಾಲರ್ಶಿಪ್ ಇದ್ದದ್ದು ಮೊದಲನೇ ತರಗತಿಯಿಂದ ಮಕ್ಕಳಿಗೆ ಪ್ರಾರಂಭ ಆಗ್ತದ. ಮೊದಲನೇ ತರಗತಿಯಿಂದನೇ ಪ್ರಾರಂಭ ಆಗ್ತದ. SC ST ಮಕ್ಕಳಿಗೂ ಸ್ಕಾಲರ್ಶಿಪ್ ಬರ್ತದ. ಅದೇ ರೀತಿ OBC ಮಕ್ಕಳಿಗನು ಕೆಲವು ಸ್ಕಾಲರ್ಶಿಪ್ ಅನ್ನು ಕೊಡ್ತಾರ. ಆಮೇಲೆ ಅಲ್ಪಸಂಖ್ಯಾತರಿಗೆ ಅಂದ್ರೆ ಅವರು ಇದು ಕ್ರೈಸ್ತರಾಗಿರ್ಬೋದು, ಮುಸ್ಲಿಂ ಮಕ್ಕಳು, ಜೈನ್ ಮಕ್ಕಳು ಇದ್ದವರಿಗೆ ಅಲ್ಪಸಂಖ್ಯಾತರ ಒಂದು ಸ್ಕಾಲರ್ಶಿಪ್ ಹಣವನ್ನು ಕೂಡ ಬರ್ತದ. ಅದಕ್ಕಾಗಿ ನೀವೇನ್ ಮಾಡ್ಬೇಕಂದ್ರ ಇದು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಯಾವುದೇ ಸರ್ಕಾರಿ ಶಾಲೆಯೊಳಗೂ ಸಿಗ್ತದ, ಖಾಸಗಿ ಒಳಗೂ ಸಿಗ್ಬೋದು. ಆದ್ರೆ ನಮ್ಮ ಸರ್ಕಾರಿ ಶಾಲೆಯೊಳಗೆ ಏನ್ ಮಾಡ್ತೇವೆ ಅಂದ್ರೆ ನಾವು ನಿಮ್ಗ ಸಾಕಷ್ಟು ಸಹಕಾರವನ್ನು ಕೊಡ್ತೇವೆ ಸ್ಕಾಲರ್ಶಿಪ್ ಮಾಡಿಸ್ಬೇಕಾದ್ರೆ. ಯಾಕಂದ್ರೆ ಒಂದು ಫಾರ್ಮ್ ತುಂಬೋದ್ರಿಂದ ಹಿಡ್ಕೊಂಡು ಬ್ಯಾಂಕ್ ಪಾಸ್ಬುಕ್ ಮಾಡೋದ್ರಿಂದ ಹಿಡ್ಕೊಂಡು ಎಲ್ಲಾ ಪೇರೆಂಟ್ಸ್ ಏನ್ ಮಾಡ್ತೀರಿ, ಸ್ವಲ್ಪ ಗೊತ್ತಾಗಲ್ರಿ ಇದನ್ನ ತುಂಬಿಕೊಡ್ರಿ ಅಂತೀರಿ. ನಮ್ಮ ಎಲ್ಲಾ ಗೌರ್ಮೆಂಟ್ ಶಿಕ್ಷಕರು ಯಾರು ನೀವ ಮಾಡ್ಕೊಡ್ರಿ ಅಂತ ಯಾರು ಹೇಳೋದಿಲ್ಲ ನಿಮ್ಗ. ಅದು ವಿಶೇಷವಾಗಿ ನಮ್ಮ ಶಾಲೆ ಒಳಗ ನಾವು ಯಾವ ಶಿಕ್ಷಕರು ನಿಮ್ಗ ನಿಮ್ಮ ಬ್ಯಾಂಕಿನ ಪಾಸ್ಬುಕ್ ನೀವ ಮಾಡಿಸ್ಕೊಡ್ರಿ, ಅದ್ ಫಾರ್ಮ್ ನೀವು ತುಂಬಿಕೊಡ್ರಿ ಅಂತ ಎಂದು ಹೇಳಿಲ್ಲ. ನಿಮ್ ಪಾಸ್ಬುಕ್ ತುಂಬಿಕೊಟ್ಟು ಅದಕ್ಕೆ ಬೇಕಾದಂತ ಡಾಕ್ಯುಮೆಂಟ್ಸ್ ಈಗ ನಿಮ್ದು ಅದಕ್ಕೆ ಏನೇನ್ ಬೇಕು ಹೇಳ್ರಿ ನೋಡೋಣ. ಸ್ಕಾಲರ್ಶಿಪ್ಗೆ ಯಾವ್ಯಾವ ಡಾಕ್ಯುಮೆಂಟ್ ತರಕ್ ಹೇಳ್ತೇವೆ ನಾವು? ಕಾಸ್ಟ್ ಸರ್ಟಿಫಿಕೇಟ್ ಹೇಳ್ತೇವಿ, ಇನ್ಕಮ್ ಸರ್ಟಿಫಿಕೇಟ್ ಹೇಳ್ತೇವಿ. ಅದು 5 ವರ್ಷ ವ್ಯಾಲಿಡ್ ಇರ್ತದ. ಪ್ರತಿಯೊಬ್ರು ಏನ್ ಮಾಡ್ರಿ, ಒಂದನೇತೆ ಅಡ್ಮಿಷನ್ ಆತಿಲ್ಲೋ ನಿಮ್ ಮಕ್ಕಳದು ಕಾಸ್ಟ್ ಸರ್ಟಿಫಿಕೇಟ್ ತೆಗಿಸ್ರಿ, ಆಮೇಲೆ ಇನ್ಕಮ್ ಸರ್ಟಿಫಿಕೇಟ್ ತೆಗಿಸಿಟ್ಕೊಡ್ರಿ. ಅದು 5 ವರ್ಷದ ತನಕ ನಿಮ್ಗ ಹಾ, ಇದು ಇದ್ರೊಳಗೆ ಇರ್ತದ, ಶಾಲೆ ಒಳಗೆ ಇರ್ತದ. ಅದೇ ರೀತಿಯಾಗಿ ನೀವು ಪಾಸ್ಬುಕ್ ಅನ್ನ ಮಾಡಿಸ್ಬಿಡ್ರಿ. ಮೊದಲು ನೀವು 1ರಿಂದ 5ನೇ ತರಗತಿ ತನಕ ಜಾಯಿಂಟ್ ಅಕೌಂಟ್ ಇರ್ತದ. ತಂದೆ ತಾಯಿದು ಬೇಕು, ತಂದೆ ಅಥವಾ ತಾಯಿ ಆ ಮಗುವಿನ ಜೋಡಿ ನಾವು ಜಾಯಿಂಟ್ ಮಾಡಿರ್ತೇವೆ. ಆಮೇಲೆ 6ನೇ ತರಗತಿಯಿಂದ ನೀವೇನ್ ಮಾಡ್ಬೋದು, ಸಪ್ರೇಟ್ 11 12 ವರ್ಷ ಆತಂದ್ರ ಅವನು ಪ್ರತ್ಯೇಕವಾಗಿ ಅವನ ಪಾಸ್ಬುಕ್ ಅವನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಅದಕ್ಕಾಗಿ 2 ಫೋಟೋಗಳು, ಆಮೇಲೆ ಪ್ರತಿಯೊಬ್ಬರು ಅವ್ರವ್ರ ಶಿಕ್ಷಕರ ಕೈಯಾಗ ಕೊಟ್ಟು ಬಿಡ್ರಿ. ಕಾಸ್ಟ್ ಸರ್ಟಿಫಿಕೇಟು, ಆಮೇಲೆ ಇನ್ಕಮ್ ಸರ್ಟಿಫಿಕೇಟು, ಆಮೇಲೆ ಪಾಸ್ಬುಕ್ ತೆಗಿಸ್ರಿ, ಪಾಸ್ಬುಕ್ ಜೆರಾಕ್ಸ್ ಒಂದು ಕೊಡ್ರಿ, ಫೋಟೋ ಕೊಡ್ರಿ. ಆಮೇಲೆ ಮತ್ತೇನ್ ಇಷ್ಟೆಲ್ಲವನ್ನ ಕೊಟ್ಟು ಬಿಡ್ರಿ ಮೊದಲು ಅವ್ರಿಗೆ. ಆಮೇಲೆ ಸ್ಕಾಲರ್ಶಿಪ್ ಇಷ್ಟ ಆತು. ಆಮೇಲೆ NMMS exam ಬಗ್ಗೆ ಹೇಳಿದ್ರು ಸರ್. ಆರನೇ ಎಷ್ಟು ಆರರಿಂದನೇ ನಾವ್ ಈಗ ಸ್ಟಾರ್ಟ್ ಮಾಡ್ಯಾರ ನಮ್ಮ ಶಾಲೆ ಒಳಗೆ ಅದಕ್ಕೆ ತರಬೇತಿ ಕೊಡಾಕ ಎಲ್ಲಾ ಮಕ್ಕಳಿಗೂ ಎಕ್ಸ್ಟ್ರಾ ಒಂದು 1 ಅವರ್ ಕ್ಲಾಸ್ ತಗೋತಿರ್ತಾರೆ ಡೋಳೆ ಸರ್. ಆಮೇಲೆ ಯಾವ್ದ NMMS 8ನೇ ತರಗತಿ ವಿದ್ಯಾರ್ಥಿ ಆಗಿರ್ತಾರೆ, ಸಬ್ಜೆಕ್ಟ್ ವೈಸ್ ಎಲ್ಲಾ ಶಿಕ್ಷಕರು ಅದಕ್ಕೆ ಪಾಠಗಳನ್ನ ತಗೋತಾರ. ಅಷ್ಟೇ ನಮ್ಮ ಶಾಲೆ ಶಿಕ್ಷಕರಂದ ನಾವ್ ಏನ್ ಮಾಡಿರ್ತೇವೆ, ಒಂದು ಕ್ಲಸ್ಟರ್ ವೈಸ್ ಮತ್ತ ವಿಷಯದಲ್ಲಿ ಪರಿಣಿತರಿದ್ದಂತ ಶಿಕ್ಷಕರನ್ನು ಏನ್ ಮಾಡ್ತಾರ, ನಾವು ಕರೆಸ್ಕೋತೇವಿ. ನಮ್ಮಲ್ಲಿ ಶಿಕ್ಷಕರು ಬೇರೆ ಕಡೆ ಹೋಗಿ NMMS exam ತರಬೇತಿ ಕೊಟ್ಟು ಬರ್ತಾರ. ಆ ಮಗು NMMS exam pass ಆತಂದ್ರ ಅವ್ರ ಇಡೀ ಶಿಕ್ಷಣ ಮುಗಿಯೋ ತನಕ ಪ್ರತಿ ವರ್ಷ ಅವ್ರಿಗೆ ಏನಾಗ್ತಾರ, ಸ್ಕಾಲರ್ಶಿಪ್ ದುಡ್ಡು ಬರ್ತಾರ. ಅವ್ನು ದೊಡ್ಡ ದೊಡ್ಡ ತನ್ನ ಯಾವುದೇ ಒಂದು ತನ್ನ ದೊಡ್ಡ ಹಂತದ ಶಿಕ್ಷಣವನ್ನ ಆ ಮಗು ಮುಗಿಸ್ಬೋದು. ಅದಕ್ಕಾಗಿ ದಯವಿಟ್ಟು ಏನ್ ಮಾಡ್ರಿ ಪಾಲಕರು, ಇದು ಸರ್ಕಾರಿ ಶಾಲೆಯಲ್ಲಿ ನೋಡ್ರಿ NMMS ವಿದ್ಯಾರ್ಥಿಗಳು ಒಂದ್ಸಲ ಏನ್ ಮಾಡ್ರಿ, ಈಗ 2-3 ವರ್ಷದಿಂದ 1 ಅಥವಾ 2 ವಿದ್ಯಾರ್ಥಿಗಳು ಅಷ್ಟೇ ಪಾಸ್ ಆಗಿದ್ದಾರೆ ನಮ್ಮ ಶಾಲೆಯಿಂದ. ಆದ್ರೆ ಈ ವರ್ಷ ಎಷ್ಟು ಹುಡುಗರು ಪಾಸ್ ಆಗ್ಯಾರ್ರಿ? ಎಷ್ಟು ಹುಡುಗರು ಆಗ್ಯಾರ ಪಾಲಕರು ಹೇಳ್ರಿ ನೋಡೋಣ. ನಾವು ಬ್ಯಾನರ್ ಕೂಡ ಮಾಡ್ಸಾಕೇವಿ, 4 ಹುಡುಗರು ಪಾಸ್ ಆಗ್ಯಾರ. ಅಂದ್ರೆ ನಮ್ಮಲ್ಲಿ ಪ್ರಗತಿ ಕಂಡು ಬಂದದ, NMMS exam ದಲ್ಲಿ ಪ್ರಗತಿ ಕಂಡು ಬಂದದ. ದಯವಿಟ್ಟು ಪಾಲಕರು ಕೂಡ ಸಹಕಾರ ಕೊಡಾತರಿ, ಇನ್ನೂ ಕೂಡ ಏನ್ ಮಾಡ್ರಿ ಸಹಕಾರ ಕೊಡ್ರಿ. ಈ ರೀತಿ ನಾವ್ ಏನ್ ಮಾಡ್ತೇವೆ ಸ್ಕಾಲರ್ಶಿಪ್ ಅದು ನಿಮ್ಗೆ ಪ್ರತಿಯೊಬ್ಬರು ಶಿಕ್ಷಕರು ನಿಮ್ ಸ್ಕಾಲರ್ಶಿಪ್ ಬಗ್ಗೆ ಏನೇ ಮಾಹಿತಿ ಬೇಕಾದ್ರೂ ನಾವ್ ಯಾವಾಗ್ಲೂ ರೆಡಿ, ನಿಮ್ಗೆ ಏನ್ ಮಾಹಿತಿ ಕೊಡಾಕ ಕೊಡ್ತೇವಿ. ಮತ್ ಈಗಾಗಲೇ ನೀವು 1ನೇ ತರಗತಿಗೆ ಅವ್ರಿಗೆ ಮಕ್ಕಳಿಗೆಲ್ಲ ಮಾಡ್ಸಿದ್ರ ಅಂದ್ರ, ಆಮೇಲೆ ಸ್ಕಾಲರ್ಶಿಪ್ ಇಂದ ಎಲ್ಲಾ ತಯಾರಿ ಮಾಡ್ಕೊಂಡ ಮಾಡ್ಸಿದ್ರ ಅಂದ್ರ ಪ್ರತಿ ವರ್ಷ ಅದನ್ನ ಅಪ್ಡೇಟ್ ಮಾಡಿಸ್ಬೇಕಾಗ್ತದ ನಾವು. ಅದು ಯಾವ ಅವಧಿ ಒಳಗೆ ಯಾವ ಕಾಸ್ನವ್ರು ಹೋಗ್ಬೇಕಂತ ಇರ್ತದ, ಅದನ್ನ ನಾವು ಆ ಅವಧಿ ಒಳಗೆ ನಿಮ್ಗೆ ಹೇಳ್ತೇವಿ. ಆ ಟೈಮ್ ಒಳಗೆ ಹೋಗಿ ನೀವ್ ಏನ್ ಮಾಡ್ಬೋದು, ಅಪ್ಡೇಟ್ ಮಾಡಿಸ್ಬೋದು. ಮತ್ತೆ ನಿಮ್ಗೆ ಸ್ಕಾಲರ್ಶಿಪ್ ಬಗ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ನೀವು ಪಾಲಕರು ಕೇಳ್ಬೋದು.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.